ಜಾನಪದ ಕಲಾವಿದ ಮಂಜು ಕಲ್ಕೇರಿಯವರ ಪ್ರಥಮ ಬಾರಿಗೆ ಜಾನಪದ ಸಾಂಗ್ ಬಿಡುಗಡೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಹೈತಾಪುರ ಗ್ರಾಮದ ಜಾನಪದ ಕಲಾವಿದ ಮಂಜು ಕಲ್ಕೇರಿಯವರ ಪ್ರಥಮ ಬಾರಿಗೆ ಜಾನಪದ ಸಾಂಗ್ ಕಣ್ಣ ಸನ್ನೆ ನೀ ಮಾಡಿ ಕನಸಿನ್ಯಾಗ ನೀ ಕಾಡಿ ಸಾಂಗ್ ಬಿಡುಗಡೆ. ಕಲಾವಿದರನ್ನ ಬೆಳೆಸಿ ಬೆಂಬಲ ಆಶೀರ್ವದಿಸಿ ಎಂದು ಜಾನಪದ ಕಲಾವಿದ ಮಂಜು ಕಲ್ಕೇರಿ ಅವರು ತಿಳಿಸಿದ್ದಾರೆ. Bureau report Arjun Hosmani, N K S T V four, Mundargi.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪದ ಕಲಾವಿದ. ವಿಶೇಷ ಏನಪ್ಪ ಅಂದರೆ, ಹಾಡಿದವರು ಮತ್ತು ಮಂಜು ಕಲಿಕೇರಿ, ಸಾಹಿತ್ಯ ಬರೆದವರು ಎಸ್ ಕೆ ಪೂಜಾರ್. ನನ್ನ ಪ್ರಥಮ ಸಾಂಗು ಕೇಳಿ ಆನಂದಿಸಿ. ನಮಸ್ಕಾರ.
ಕಣ್ಣ ಸನ್ನಿ ನೀ ಮಾಡಿ, ಕನಸಿನಾಗ ನೀ ಕಾಡಿ, ಕದ್ದೆಲ್ಲ ನನ್ನ ಮನಸ್ಸು ಕನಸು ನನಸು ಮಾಡಿದಿ. ಏನಾದ್ರೂ ಬಿಡುದಿಲ್ಲ ನನ್ನ ಸೌಂದರ್ಯ ನೀ ಅದಿಯ, ನಿನ್ನಂತ ಹುಡುಗ್ಯಾರು ಯಾರು ಇಲ್ಲ ನಿಮ್ಮೂರಾಗ. ಈ ಕಣ್ಣಿಗೆ ನೀನಂಟಿ, ನನ್ನ ಮನಸ್ಸಲ್ಲಿ ಮನೆ ಮಾಡಿ ಬಿಟ್ಟಿ.